ಇಲ್ಲಿ ಮಮ್ಮಿ ಅರ್ಶಕ್ ತಲಿ ಬಚಾತರಿ.
ಹ್ಞೂ ಏನು ಜಲ್ದಿ ಎದ್ಬಿಟ್ರಿ ಇವತ್ತು?
ಮಮ್ಮಿ ಲೇಟ್ ಆಗಿದ್ದಾರೆ ಇವತ್ತು. ಹಾಂ,
ಜಲ್ದಿ ಎದ್ಬಿಟ್ರಿ ಇವತ್ತು ಇಬ್ರು ಅಕ್ಕ ತಂಗಿ?
ಜಲ್ದಿ ಅಂದರು ಆರು ಗಂಟೆ ಇದ್ದೀನಿ ಅಷ್ಟ.
ಹೌದನ?
ಹ್ಞೂ
ಚಲೋ ಆತ್ ಬಿಡ. ನಳ ಒಂದು ಬಿಟ್ಬಿಟ್ರಿ ಇವತ್ತು.
ಹ್ಞೂ
ನೀರು ಬಂದವ್ರಿ ಇವತ್ತು, ನೀರು ಬಂದವು. ಮತ್ತು ಇಕ್ಕಿದ್ದು ಎಕ್ಸ್ಟ್ರಾ ಕ್ಲಾಸ್ ಇರತ್ತೆ ಅಂತ ಅರ್ಷಿ ಅಂದ, ಹಾಗಾಗಿ ಸ್ವಲ್ಪ ಜಲ್ದಿನ ತಲೆ ಬಾಚ್ಬೇಕ್ರಿ ಈಕಿದು. ಈಗ ಒಂದಿಷ್ಟು ಹಂಡೆಟ್ ಹಾಕಿ ತಿಕ್ಕೊಡ್ತೀನಿ ರೀ. ಹಂಡೆಟ್ ಹಾಕಿ ತಿಕ್ಕೊಟ್ಟು ನಾನು ಮತ್ತೆ ಮುಂದಿನ ಕೆಲಸ ಮಾಡ್ತೀನಿ. ಈಗ ಆಕಿ ಆ ಕಡೆಗೆಲ್ಲ ತುಂಬಾಕತ್ತಾಳ್ರಿ ಈಗ ಅವನ್ನ. ಇಲ್ಲಿ ಉಳಿತಾವ ಈಗ ಆಕಿ ತುಂಬವು, ಹಾಗಾಗಿ ತಿಕ್ಕೊಟ್ಬಿಡ್ತೀನಿ ರೀ. ನಮ್ಮ ಕಡೆ ಐದು ಆರು ದಿನಕ್ಕೆ ಒಮ್ಮೆ ಬಿಡ್ತಾರೆ ಫ್ರೆಂಡ್ ನಳ, ಜಲ್ದಿ ಬರಂಗಿಲ್ಲ ನಮ್ಮ ಕಡೆ ನಳ. ನಾವು ಅಲ್ಲಿ ತಾಜ್ ನಗರಕ್ಕೆ ಹೋಗ್ಬೇಕು ಅನ್ನಕತ್ತೀವಿ ರೀ. ಅಮ್ಮ ಇಲ್ಲಲ್ರಿ ಮತ್ತೆ ಅಲ್ಲೇ ಅದಾರ, ಹಂಗಾಗಿ ಹೋಗ್ಬೇಕಂತಂದು ನೋಡೋಣ ಸ್ವಲ್ಪ ಜಲ್ದಿ ಕೆಲಸ ಮುಗಿಸ್ಕೊಂಡು ಹೋದ್ರಾತ್ರಿ. ಒಲೆ ಅಂತೂ ಹಚ್ಚಿದ್ರೆ ನೋಡೋಂಗಿರಂಗಿಲ್ಲರಿಪ್ಪ ನಮ್ಮನೆ, ಹೊಗಿನ ಹೊಗಿರಿ. ಈ ಮಳೆಗಾಲದಂಕ್ರೆ ವಿಪರೀತ ರೀ. ಅದ್ರಾಗ ಸ್ವಲ್ಪ ಚಳಿ ಅದ ಇದ್ದಾಗ, ಸ್ವಲ್ಪ ಬ್ಯಾಸ್ಗೆ ಒಳಗಿದ್ದಾಗ ಗಾಳಿ ಬಿದ್ದು ಬಿಟ್ಟಾಗ ಅಷ್ಟೇ ಇದಾಕೈತ್ರಿ, ಇಲ್ಲ ತಂದ್ರೆ ಇಲ್ಲ, ಚಲೋ ಅನಿಸ್ತೈತಿ. ಈಗ ನೋಡಿರಿ ಕಣ್ಣು ತೆಗಿಯಕ್ಕೆ ಬೀಳ್ತು ನಂದು. ಈಗ ಜಳಕ ಅದೆಲ್ಲ ಆತ್ರಿ, ಇದು ಮಾಡ್ಬೇಕು ರೀ, ದೇವ್ರ ದೀಪ ಹಚ್ಬೇಕು ರೀ. ನಾನು ಆರಿಪ್ಪ ಬಟ್ಟೆ ತೊಳ್ಯಾಕತ್ತಾಳ್ರಿ. ನಳ ಐತಲ್ರಿ ಮತ್ತೆ ರೀ, ಇದ್ದಷ್ಟು ಒಗದು ಹಾಕ್ತೀನಿ ತಗೋರ್ವ, ನಾನು ಬಂದು ಜಳಕ ಮಾಡ್ತೀನಿ ಅಂದ್ಲ. ಹ್ಞೂ ಅಂತ ಹೇಳಿದೆ ರೀ. ಅದೊಂದಿಷ್ಟು ಮುಗಿಸ್ಕೊಂಡು ನಾವು ತಾಜ್ ನಗರಕ್ಕೆ ಹೋಗ್ಬಿಡ್ತೀವಿ ರೀ. ಹತ್ತುವರೆ ಆತ್ರಿ ಟೈಮ್. ಈಗ ಒಂದು ಸ್ವಲ್ಪ ಚಹಾ ಕುಡಿದಿರಿ ನಾನು. ಆಕಿನ ಅರಿಪನ ಬಟ್ಟೆ ತೊಳೆಯಾಗಿಲ್ಲ ರೀ. ಒಂದಿಷ್ಟು ಪಲ್ಯದ ಐತಿ, ಬಿಸಿ ಮಾಡ್ತೀನಿ ರೀ ನಾನು. ಅನ್ನದ ಬಿಸಿ ಮಾಡ್ಯಾಡ್ರಿ ಆಕಿ. ನಿನ್ನಿದ ಅಡುಗೆ ಭಾಳ ಐತ್ರಿ, ಹಂಗಾಗಿ ಈಗ ಅಡುಗೆ ಅಡುಗೆ ಏನು ಮಾಡಂಗಿಲ್ಲ ನಾ, ಅದ್ರ ಮೇಲೆ ಬಿಟ್ಬಿಡ್ತೀನಿ ರೀ.
ಏನು ಮಾಡತ್ತಿ ಮಮ್ಮಿ?
ಇದು ಹೋಗೋಣ ಮತ್ತೆ ತಾಜ್ ನಗರಕ್ಕೆ. ದಾದಿ ಇವ ನಾನು ಹೊಕ್ಕಿ ನಾನು ಹೊಕ್ಕಿ ಅಂತ ನಿಂತ್ಕೊಂಡಿದ್ರಂತ, ನೀವು ಇರ್ಲ ಅಂತಂದ್ರೆ ಅವ್ರು ನಿಂದ್ರವಲ್ರಿ ಅಂತಂದು ಅಪ್ಪ ಫೋನ್ ಹಚ್ಚಿದ್ರು ಹುಬ್ಬು.
ಹ್ಞೂ
ಅದಕ್ಕೆ ಬಂದಿತ್ತಳ್ರಿ, ನೀ ನೀರು ಬಿಟ್ಟಿದ್ರ ಹಂಗಾಗಿ ಲೇಟ್ ಆತ ಅಂತಂದೆ ನಾನು.
ಹ್ಞೂ
ಹಂಗಾರೆ ಬರ್ರಿಪ್ಪ ಅಮ್ಮನ ಕುಂದ್ಸ್ಕೊಂಡ್ ಕುತ್ಕೊಂಡಿವಿ ಅನ್ನಕತ್ತಾರ.
<laughs> ಹಾಂ,
ಇದನ್ನ ತಗೊಳ್ಳೆ, ಇದಕ್ಕೆ ಹಾಕಿಸ್ಲೆ ಎಂಬ್ರಾಯ್ಡ್ರಿ.
ಇದಕ್ಕ
ಹ್ಞೂ ಚಂದ ಆಕೈತಿಲ್ಲ ಹಸಿರು ಜಂಪರ್ ಎಲ್ಲರಿಗೂ ಎಲ್ಲದಕ್ಕೂ ಮ್ಯಾಚ್ ಆಕೈತಿ ಹಸಿರು ಮ್ಯಾಚ್ ಇತ್ತಂದ್ರೆ ಅದಿಲ್ಲ.
ಮ್ಯಾಚ್ ಆಕೈತಿ.
ಇದಕ್ಕೆ ಹಾಕಿಸ್ಬೇಕಂತಂದು ಮೆತ್ತಗೈತೆ ನೋಡು. ನಮ್ಮ ನಿವೇದಿತಾ ಮೇಡಮ್ ಅವ್ರು ಕೊಟ್ಟಿದ್ ನೋಡ್ರಿ ಇದು ಸೀರೆ. ಎಷ್ಟು ಆಯ್ತಲ್ಲ, ಹಾಕ್ಸಣ ಇದಕ್ಕೆ?
ಹ್ಞೂ, ಚಂದ ಐತಿ. ಹ್ಞೂ, ಕಸ್
ಇಲ್ಲ, ಇದಕ್ಕೆ ಹಾಕಿಸ್ಬಿಡ. ಏನು ಡ್ರೆಸ್ಗೆ ಹೊಲ್ಸ್ಕೊಂತೀರ ನೀವು? ಕಟ್ ಮಾಡ್ಸ್ಕೊಂಬರ್ತೇನ? ಯಾವ ಯಾವ ತಗೊಂಡು ಅರ್ಶಿ ಅಂದ್ ಅಳ್ತಿದ್ದು ನೀನು ಅಳ್ತಿದ್ದು ಬೇಡ, ಇದನ್ನ ತಗೊಳ್ಳಿ ಹಂಗಾದ್ರೆ.
ಬ್ಯಾಡವಾ ಈಗ, ಬ್ಯಾಡ ಬೇಡ ಈಗ. ಹ್ಞೂ
ಹಾಕಿಸಿಡ್ತೀನಿ ಹೌದಿಲ್ಲ, ಉಟ್ಕೊಂತ್ರಿ ನೀವು ಉಟ್ಕೊಂತ್ರಿ, ನಾನ್ರ ಉಟ್ಕೊಂತೀನಿ, ಯಾರ್ಯಾರು ಬರತ್ ಒಟ್ಟು ಇದೊಂದು ಹಾಕ್ಸಿರಿ.
ಎಂಬ್ರಾಯ್ಡ್ರಿ.
ಹಾಂ, ನಾವೀಗ ಆಟೋದ್ರಿಗೆ ಫೋನ್ ಹಚ್ಚಿವಿ, ತುಂಬಿದ್ರು ಎಲ್ಲ ಹೊರಗನ. ಸ್ವಲ್ಪ ಇಲ್ಲಿ ಹಿಡಿ ಮೈಲಿ ಯಾರಿಪ್ಪ, ಇಲ್ಲಿದ್ದ ಹಿಡ್ಬೇಕಾಯ್ತು ಒಂದಿಟ್ಟನ್ನ.
ಸರಿ ಬುಟ್ಟಿ.
ರೆಡಿ ಆಗ್ಯಾಳ್ರಿ ಆಕಿ. ಆಟೋದ್ರ ಬರಲ್ಲ ಅಂತ ನಿಂತ್ಕೊಂಡೀವಿ ಮತ್ತೆ ನಾವು. ಇಲ್ಲದಂದ್ರೆ ನಮ್ಮ ಅಮ್ಮನ ಬಂದ್ಬಿಡ್ತಾರೆ ಈಗ. ನಾವು ಇನ್ನೊಂದು ಎರಡು ನಿಮಿಷ ಲೇಟ್ ಮಾಡಿದೀವಿ ಅಂದ್ರೆ. ತೊಗೊಂಬ ಅವ್ನು ಇವನು ಸಿರಿ ತೊ. ನಮ್ಮ ನಿಯಾಜಮದ ಸುಲ್ತಾನ ಬಂದಾರಿ, ನಮ್ಮದು ಆಟೋ ಬಂತ, ಹೋಗೋಣ್ರಿ ಈಗ ನಾವು. ರೋಡ್ ಒಂದು ಎಲ್ಲಿ ಬೇಕಲ್ಲೇ ಮಾಡಾಕತ್ತಾರಿ. ಆ ಕಡೆ ಬರ್ಬೇಕಿತ್ತು, ಅಲ್ಲಿ ಬಂದಿತ್ತು ರೋಡ್. ಇಲ್ಲಿ ಕರ್ಕೊಂಬಂದ್ರು ಪಾಪ ಆಟೋ ಅಣ್ಣಾರು, ಇಲ್ಲಿನೂ ಬಂದೈತಿ. ಇಲ್ಲಿ ಎಲ್ಲ ರೋಡ್ ಮಾಡಾಕತ್ಬಿಟ್ಟಾರ ನೋಡ್ರಿ. ಈಗ ನಡ್ಕೊಂತ ಹೊಂಟೀವ್ರಿ ನಾವು. ಸುಮ್ಮನೆ ಅವಾಗ ನಾವು ನಡ್ಕೊಂತ ಬಂದು ಇಷ್ಟೊತ್ತಿಗೆ ಮೂಡ್ತಿದ್ವೇನ್ರಿ. ನಮ್ಮ ಸುಲ್ತಾನರು ಹೆಂಗೆ ಹೋದ್ರೆ ಏನಾರಿಪ್ಪ, ಹಿಂಗೆ ಬರ್ಬೋದು ಅವ್ರು. ಬಾಯಿ ಕಡೆ ನಾ ಐತಿ, ಎಲ್ಲೇ ಬೇಕಲ್ಲಿ ರೋಡ್ ಮಾಡ್ದ ಮುಗಿವಲ್ಲರಿಪ್ಪ. ಇನ್ನು ತಾಜ್ನಗರಕ್ಕೆ ಬಂದ್ವಿ ನಾವು. ನಮ್ಮ ಹೆಸ್ರನ್ನ ಅಲ್ಲೇ ಬ್ಲೌಸ್ ಕಟ್ ಮಾಡಾಕತ್ತಾಳ್ರಿ. ಅಯ್ಯೋ, ಒಂದು ಇದನ್ನ ಕಾಲಿಟ್ಟಿದ್ದೆ ನೀವು ನೋಡಿಲ್ಲ.
ಇಲ್ಲ ತಗೋ, ಇಲ್ಲ ಬ್ಲೌಸ್ ಕಟಿಂಗ್ ಮಾಡ್ಕೊಂಡು ಹೋಗ್ಬೇಕಾ?
ನಮ್ಮ ಅಪ್ಪ ಬೇಕತ್ತಾಳ್ರಿ, ಇದ್ದದ್ದು ಸೀರೆನ ತಗೊಳ್ಳೋದು ಅಂತ ಹೇಳಂದ. ಇದ್ದದ್ದು ಸೀರೆನ ತಗೊಳ್ಳೋದಂತ, ಇದ್ದದ್ದು ಕಲರ್
ಇದ್ದಿದ್ದು ಸೀರೆ ಅಲ್ಲ, ಇದ್ದಿದ್ದು ಕಲರ್.
ಹ್ಞೂ ಹೌದು, ನಾವು ಸೈನಿಂಗ್ ಐತೆ ನೋಡ ಸಬಿನ.
ನೋಡಪ್ಪ, ಹಸ್ರು ದೇಶ ಐತಿ ಅದ. ಮತ್ತ ಮಡಿ ಅದ.
ಮಡಿನ
ಹ್ಞೂ ರೀ,
ಏ ಮಡಿಮಾ.
ಮಡಿ ಅಪ್ಪ ಅದ, ಯಾರಿಗೆ ಗೊತ್ತವ ಅಂತ.
ಸೈನಿಂಗ್ ಐತಿ.
ಹಾಂ,
ಅರ್ಶಿ ಅಂದ್ ಮಡಿ ಅದ.
ಹಾಂ ಹೌದು, ಚೆನ್ನಾಗೈತೆ ನೋಡು ಒಳಗೆ.
ಹ್ಞೂ ಮತ್ತ
ಮಸ್ತ್ ಐತಿ.
ಈಗ ಗೊತ್ತಾತ್ ನೋಡ್ರಿ.
ಹ್ಞೂ
ತಡ್ರಿ, ಇನ್ನೂ ತೆಗಿತೇನೆ. ಹಾಂ, ಇಲ್ಲಿ ತಗೋ.
ಚೆನ್ನಾಗೈತಿ.
ಶರಗ ಶರಗಿಗೆ ಹಸಿರು ಬ್ಲೌಸ್, ಹಸಿರು ಇದೇನ ಪಿಂಕ್
ಹಸ್ರು ಬಂದೈತಿ. ಹ್ಞೂ ಸಾಡಿ ಐತಿ ಅದ.
ಹ್ಞೂ ಚೆನ್ನಾಗೈತೆ.
ಹ್ಞೂ ಹಾಂ, ಪಿಂಕ ಸಾಡಿ ಐತಿ.
ಪಿಂಕ್ ಸಾಡಿ ಇಲ್ರಿ ಅದ?
ನೀ ಏನು ಮಾಡ್ತಿ, ಹಸ್ರು ಐತಿ ಅಂತ ಮಾಡ್ತೇನ ಅದ ಸೀರೆ?
ಹಾಂ,
ಇಲ್ಲ ಇಲ್ಲ, ಸೀರೆ ಪಿಂಕ್ ಐತದ.
ಹ್ಮ್.
ಓ ಹೌದನಾ?
ಹ್ಞೂ
ಹಾಂ,
ಓ ಅಮ್ಮ ಹೆಸ.
ಹ್ಞೂ ಅಚ್ಚಾ.
ಹಿಂಗೈತ್ರಿ.
ಹಾಂ, ಚಂದ ಐತೆ ನೋಡ್ರಿ ಶೈನಿಂಗ್.
ಹ್ಞೂ ಹ್ಞೂ
ಹ್ಞೂ ಡಿಸೈನಿ ಡಿಸೈನ್ ಯಾವ್ದು ಇಡ್ತಿ?
ಹ್ಞೂ,
ಡಿಸೈನ್ ಇದು ನಮ್ಮ ಹೆಸ್ರಿನ ಡಿಸೈನ್ ಅಂತ ನೋಡ್ರಿ ಇದು.
ಯಾವ್ದದು? ಹ್ಞೂ,
ಇದು ಅಕ್ಕಿ ಬ್ಲೌಸಿಂದ ಅಂತ ನೋಡ್ರಿ.
ನಿನ್ನೆ ಇದನ್ನ ಮಾಡೇನಿ.
ಚಂದಾಗೈತೆ ನೋಡಿ, ಬೆಳ್ಳಿ ಮಸ್ತಾಗೈತಿ.
ಇಲ್ಲ ಐತಿ ಸೀರೆ. ಇನ್ನೂ ಇದೆ ಹಚ್ಬೇಕು, ಇನ್ನೂ ಆಗ್ಬೇಕದ.
ಆಗ್ಬೇಕಾ ನಿನ್ನ?
ಹ್ಞೂ, ಇಲ್ಲಿ ಸ್ಟೋನ್ ಹಚ್ಬೇಕು, ಆಮೇಲೆ ಹಿಂಭಾಗ ಮುಂಭಾಗ ಇನ್ನೂ ಈಗ ಇದು ಮಾಡತ್ತೇನೆ ಅದನ್ನು.
ಮ್ಯಾಗ ಸ್ವಲ್ಪ ಇದು ಸಾರು ಹಾಕ್ಬೇಕಿಲ್ರಿ, ಸ್ವಲ್ಪ ಒಂದು ಚಮಚ ಸಾಕು.
ಹೌದನ?
ಹ್ಞೂ
ನಂದು ಇಂಥದ್ದೊಂದು ಇತ್ತೆ ಪಿಂಕ್ ಕಲರ್, ಅದು ಇದು ಮಾಡ್ಕೊಂಬಿಟ್ಟೆ ನೋಡ ನಾನು.
ಅರಿಪ ನಾಷ್ಟ ಏನು ಮಾಡಿರಿ?
ನಾಷ್ಟಾ ಖಾಕೊಂಬ
ಹಂಗೆ ಸಾದಾ ಹೊಲ್ಸ್ಕೊಂಬಿಟ್ಟಿನಿ.
ಏನು
ಹ್ಞೂ
ಹಮೆ ಬಸ್
ಎಷ್ಟು ಚಂದ ಇತ್ತದ. ಅಮ್ಮ ಬೇದ್ರ ನನಗೆ ನಿಮ್ಮಮ್ಮ ಇದಕ್ಕೆ
ಹ್ಞೂ ಹ್ಞೂ
ಈಗ ಮ್ಯಾಗಿ ಮಾಡಿರಿ?
ಹಾಕಿಸ್ಕೋಬೇಕು ಇಂಥವಕ್ಕೆ ಎಂಬ್ರಾಯ್ಡ್ರಿ ಅಂತ ಹೇಳಂದು.
ನಾಗಮ್ಮ, ಏಮ್ಮ
ಈಗ ಖಾಲಿ.
ಫಸ್ಟ್ ಬ್ಲೌಸ್ ಇದು,
ನಾಗಮ್ಮ, ಖಾಂಗ
ಹ್ಞೂ
ಇನ್ನೂ ಯಾವ್ದು ಹಾಕ್ಸಿಲ್ಲ ನಾನು,
ಮ್ಯಾಗಿ ಗಂಜಿ ಪೀಕೋ
ಹ್ಞೂ ಹ್ಞೂ
ಇದ ಒಂದು ಫಸ್ಟ್.
ಮ್ಯಾಗಿ ಏ ಮ್ಯಾಗಿ ತಗೊಂಡಿದ್ದು ಖಾನಾ ಖಾಲ್ ದಸ್ ಬಜೆ.
ನಾವು ಇಲ್ಲ ಅಲ್ಲೇ ಬರೀ ಬರೀ ಅವ್ರು ಇವ್ರು ಬರೀ ಹೊಲ್ಲೆವ ಆಗಾಕತ್ತ ನಿಮ್ಮ ಹೋಲ್ ಬಿಡ ಅಂತ ನಾನು ಸುಮ್ಮನೆ ಇದ್ದೆ. ಆದ್ರೆ ಇವತ್ತು ತಲೆ ಕೆಟ್ಟ ತಗೊಂಬಂದ್ಬಿಟ್ಟಿನಿ.
ನಾವು ಹಾಕ್ಕೊಳತ್ತೇವೆ ಇನ್ನೂ. ಇದು
ನೀರು ತಂಬಾಯಿ.
ಮತ್ತು ಬೇಕಲ್ಲ ಈಗ ಮದ್ವೆ ಪದ್ವಿ ಬರಾಕತ್ವಾ ಉಟ್ಕೊಳಕ.
ಹೌದಾ, ನಾನು ಅದಕ್ಕೆ ನಾನು ಹಾಕುವ ಅಂತ.
ನೋಡಲ್ಲ ಅಪ್ಪನ. ಹೌದ್ರಿ ಅಪ್ಪ, ಮೊದ್ಲು ನಾವು ಇದು ಇರ್ಬೇಕ್ರಿ, ಪ್ರಿಪ್ರೇಷನ್
ಹೌದು, ಅದಕ್ಕೆ ನಾನು ಆ
ಈಗ ನಾಲ್ಕು ದಿನ ಅಷ್ಟ ನಿಮಗೆ.
ಏನಂತಾರೆ ನಮ್ದು ಇರ್ಬೇಕು ಮೊದಲು.
ಹ್ಞೂ ಭಾಳ ಅದಾವ ಈಗ ಮದ್ವೆ.
ಹ್ಞೂ ಮದ್ವೆ ಭಾಳ ಅದಾವಂತ, ಏನು ಭಾಳ ಮಾಡ್ತೀರಿ ಮದ್ವೆನ?
ಏ ನೋಡಂತಿ ಬೇಕಾದ್ರೆ.
ಮದುವೆ ಭಾಳ ಅದ ದರ್ಶಿ.
ಒಮ್ಮೆ ಚಲೋ ಆದ್ರ ನೋಡು.
ಎಲ್ಲ ಚಲೋ ಅದು ಅಂತೀರನ?
ಹಾಂ,
ಹ್ಞೂ, ಅದು ಜಂಪರ್ ನೋಡಿ ಮಾಚಕಲ್ದು ಈ ಕಡೆ ಅಲ್ಲಿ ಸೆರಗದು.
ಹಾಂ,
ಇದು ಜಂಪರ ಕರಿಲ್ಲ
ಹ್ಞೂ ಅಪ್ಪ, ಕರೆ ತಂದು ಈ ಚಸ್ಮಾ ಕೂಡ ಅಮ್ಮಗಲ್ಲಿ.
ಏ ಇಲ್ಲ, ಈ ಕಡೆ ಈ ಬಾ
वही वैसे काला दिख रहा हुआ।
ಇಲ್ಲ ಕಾ ಕರ್ರ
ಇಲ್ಲಿ ಇಲ್ಲಿ ನಿಂತ
हाँ दा देखो
ಕಾಣ್ತೀರಿ, ಇಲ್ಲ ಕರ್ರ ಕಾಣತೈತಿ ನೋಡ.
ನೋಡಲ್ಲಿ.
देखो
ಇದು ಹಿಂಗೆ ಮಾಡಿಲ್ಲ, ಕರ್ರ ಕಾಣತೈತಿ.
ಹ್ಞೂ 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 ಇದಕ್ಕೆ ಹಾಕ್ಬೇಕು.
ಒಂದು ಸ್ವಲ್ಪ ಇದು ಹಚ್ಚೋಣ, ಪಲ್ಯ ಗಿಲ್ಲೆ ಹಚ್ಚೋಣ.
ಏನು ಹಚ್ತಿದ್ದೆ? ಪಲ್ಯಗಿಲ್ಲೇ ಹಚ್ಚ
आज सब कलरफुल मार सब क्लोज होगी।
ಹಚ್ಚ ಹಚ್ಚಿ. ಹ್ಞೂ
ಇದು ಹೌದಿಲ್ರಿ ಇದು.
ಹಾಂ, ಅದ ಬ್ಲೌಸ್ ಮಾ, ಅದ ಬ್ಲೌಸು ನನಗೆ ತೋಳು ಗೊತ್ತೈತಲ್ಲ, ತೋಳು ಮೈಯಾಗ.
ಇದಕ್ಕೆ ಇದನ್ನ ಮಾಡ್ರಿ ಚಾಚಿ, ಕುಚ್ಚ ಹಾಕಿಸ್ರಿ ಇದಕ್ಕೆ.
ಅದಕ್ಕೆ ಇವ ಪಿಕೋ ಮಾಡಿಸಿದ್ರ ಆತು ಹೋನ ಕಡೆ ಅವಾಗ ಇವ ಒಲ್ಲೆ ಇವ ಪಿಕೋ ಪಿಕೋ ಮಾಡಿಬಿಟ್ರಾತ.
ಪಿಂಕ್ ಕಲರ್ ಹೋಗ, ಪಿಂಕ್ ಕಲರ್ ಎರಡೂವರೆ ನೂರು ರೂಪಾಯಿ ಹೆಂಗೆಂಗೋ ಹಾಳು ಮಾಡ್ತೀರಂತ. ಅದು ಇದನ್ನು ತೊಗೊಂಡು ತಿಂದು ಶಾಶ್ವತ ಉಳಿತೈತಿ. ಪಿಕೋ ಮಾಡ್ಸೋದ ಮತ್ತು ಪಿಕೋ ಮಾಡಿಸಿರ್ಲಕ್ಕಮ್ಮ ಪಕ್ಕ
ಹಾಂ, ಪಿಕೋ ಮಾಡಿಸ್ಮೇಲೆ ನೋಡೋಣಂತ.
ಎಲ್ಲ ಮಾಡ್ಬೇಕು
ಹ್ಞೂ,
ನೋಡು.
ಇನ್ನೊಂದಿತ್ತು ಚಾಕ್ಲೇಟಿಂದು ಪ್ಲೇನ್ ಇತ್ತು, ಅದು ಬ್ಲೌಸ್ ಬಂದಿತ್ತು. ಆರಿಪ ಮೊನ್ನೆ ಸೀರೆ ತೊಗೊಂಬಂದಾಳ ಅಂದ, ಅದ್ರ ಅದ್ರಾಗಿಂದ ಅದು ಹಿಂಗೈತೆ ಶೈನಿಂಗ್.
ಹ್ಞೂ
ಆಕೆ ನೋಡಣ ಬಿಡಮ್ಮ ಈಗ ಬ್ಯಾಡ ನನಗೆ ಅಂದ್ಲ, ಹೋಗ್ಲಿ ಬಿಡು ಅಂತ ಅಂದು ನಂದು ಅಷ್ಟ ತೊಗೊಂಬಂದೆ ನಾನು.
ಏನು ತಿಂತೇನು ದೋಸೆ? ಸಂಜೆ ಎರಡು ಅದಾವ.
ಇವ್ರು ಯಾವಾಗ ಉಡ್ಬೇಕು ಮಡಿ ಅವ್ನು ಹಂಗೆ ಇಟ್ರನ.
ತಿಂತೀವಿ ತಿಂದಿಲ್ಲ ತಡಿ.
ನಿಚೆ ಪಕಡ. ಎಂಥ ಟೈಲರ್ ಲೇವ ನೀನು?
ಉಂಡಿಲ್ಲ ಬಿಟ್ಟಿಲ್ಲ, ಏನು ಮಾಡಿಲ್ಲ, ಬೇಕಾಗಿಲ್ಲ ನಮ್ಮ.
ಹಾಂ,
ನಮ್ಮ ಮಾರಿಪ ಎಂಥ ಟೈಲರ್ ಏನ
ನೀ ತಿನ್ಬೇಕಷ್ಟೇ.
ಏ ಪರ್ಫೆಕ್ಟ್ ಎಲ್ಲಾರು ಇಲ್ಲಿ ತಗೋ ಆಕಿನ.
ಲೇಕೆ ಓ ಗಡಿಕಾರ ರಾಣಿ
ಇದು ನೋಡ್ರಿ, ನಮ್ಮ ಅವ್ವ ಕೊಟ್ಟಿದ್ಲ ಇದು ಸೀರೆ. ತಡಿ, ನಮ್ಮ ಅವ್ವ ಕೊಟ್ಟಿದ್ದು ಹೇಳಾನ,
ಹೇಳ್ರಿ.
ನಾವು ತೊಗೊಂಬಂದಿದ್ದ ಮೊನ್ನೆ.
ಅಪರೂಪಕ್ಕೊಮ್ಮೆ ನಿಮ್ಮ ಅವ್ವ ಕೊಟ್ಟಾಳ ಹೇಳ್ರಿ.
ಅಪ್ರೂಪರ್ಕಂದ್ ಮಕ ತೋರ್ಸು
ಅಯ್ಯ, ಅಪರೂಪಕ್ಕೆ ಅಪರೂಪಕ್ಕೆ ನಿಮ್ಮ ಅವ್ವ ಕೊಡ್ಸಾಳ ಹೇಳ.
ಮುಚ್ಕೊಂತಾಳ ಮತ್ತ. ನೋಡಪ್ಪ ಏನು ಕೊಟ್ರ ಹಂಗ ನೋಡ್ರಿ ಇವ್ರು.
ಆ ಅದಕ್ಕೆ ಯಾಕೆ
ಇಲ್ಲಿ ನಮ್ಮ ನಸ್ರಿನ ಸಾರಿನೂ ಮಾ ಇದು ಮಾಡತ್ತಾಂತ್ರಿಪ್ಪ, ಸೇಲ್ ಮಾಡಾಕತ್ತಾನ ಸೇಲ್.
ಏನು ಇಲ್ವಾ? ಇಲ್ಲ ಇಲ್ಲ ಇಲ್ಲ, ಹೆಲ್ಪಿಂಗ್ ಅದ. ಇವ್ರು ನಮ್ಮ ಸಾವಿತ್ರಿ ಟೀಚರ್ ಅವ್ರದದ, ಅವ್ರು ಮಾಡ್ತಾರ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಕ್ಕ ಇಲ್ಲಿ ಯಾರ ತೊಗೊಂತಾರ ಅಂದ್ರೆ ಕೊಡು ಅಂತ ಅಂದ್ಲ, ತೋರ್ಸಾಕಂತ.
ಹೌದನ? ಡೈಲಿ ವೇರಿಗೆ ಅದಾವ ನಾವು?
ಏ ಇದದಾವ್ರಿ, ಚಲೋ ಅದಾವ. ತಂಬಲ್ಲಿ ಯಾರಪ್ಪ ಅವನು
ಚಲೋ ಅದಾವ, ಕೊಡ ಮೇಲೆ ತೋರಿಸಿ.
ಚಂದ ಅದಾವ, ಐದೂವರೆ ನೂರು ರೂಪಾಯಿ ಅಂತ.
ಐದುವರೆ ನೂರು ರೂಪಾಯಿ ಅಂತನ?
ಹ್ಞೂ, ಹೆಚ್ಚು ಕಡಿಮೆ ಮಾಡ್ತಾರೆ ನಿಮಗೆ ಇನ್ನೊಮ್ಮೆ.
ಏನ್ರ ಹೆಚ್ಚು ಕಡಿಮೆ ಮಾಡ್ತಾರನ ಮತ್ತೆ? ಮಾಡ್ತಾರೆ. ಪಾಪ ಬ್ಲೌಸು ನಮ್ಗೆ ಹಂಗೆ ಇದು ಮಾಡಿದ್ರಿ ಅವರು, ಕೊಡ್ತಾರೆ ಬ್ಲೌಸ್.
ಇಲ್ಲ ಇಲ್ಲ, ಕೊಡ್ತಾರ, ಹಂಗೇನಿಲ್ಲ.
ನಾನು ಬ್ಲೌಸನ್ನು ತೆಗಿಬೇಕಾಯ್ತು ಮನೆ.
ಅವರು ಆಲ್ರೌಂಡರ್, ಅವರು ಪಾಪ ಎಲ್ಲ ಕೆಲಸ ಮಾಡ್ತಾರ.
ಹ್ಞೂ
ಹ್ಞೂ
ಓಹೋ, ಇಂಥವು ನಮ್ಮ ಇವು.
ಹ್ಞೂ
ಹ್ಞೂ, ಮೆತ್ತಗದಲ್ಲೇನು ಸರ್ ನೀವು ಸೀರೆ?
ಮೆತ್ತಗದಾವ್ರಿ
ಈ ಭಾರಿ ಮೆತ್ತಗದ ಇವು.
ಇದು.
ಏ ಎಷ್ಟು ಚಂದ ನೋಡ್ರಿ ಸೀರೆ. ಇಲ್ಲಿ ಯಾರು ಆಜು ಬಾಜು ಇದ್ದವರು ಇದ್ನಂದ್ರೆ ತಗೊಳ್ತಿದ್ರ ತಗೊಳ್ರಿ, ಬೆಸ್ಟ್ ಚಂದ ನೋಡು.
ಇದು ಚಂದ ಐತಲ್ಲ ಇದು, ಎಲ್ಲೋ ಅದಕ್ಕಿಂತ ಇದು ಚಂದ ಐತಿ.
ಹ್ಞೂ, ಎಲ್ಲ ಕಲರ್ ಮಸ್ತ್ ಐತೆ ನೋಡಿ. ಹ್ಞೂ, ಚಾಕ್ಲೇಟಿ.
ಇದ್ರೊಳಗೆ ಹಿಂಗೆ ಇದು ಬಂದೈತೆ ಚಾಚಿ ಇದು.
ಹ್ಞೂ, ಸ್ಟೋನಿನ ವಲ್ಲಮ್ಮ ಇವು.
ಹಾಂ, ಸ್ಟೋನಿಂದ ಐತಿ ಇದು, ಮೆತ್ತಗದಾವ ಇವು.
ಹ್ಞೂ ಹೌದು ನೋಡಿ, ಮೆತ್ತಗದಮ್ಮ ಕರೆನ
ಹ್ಞೂ ಹ್ಞೂ
ಮೆತ್ತಗದ ನೋಡಿ. ಇದು ಚಂದ ಐತೆ ನೋಡಿ ಇದು.
ಚಂದ ಅದಾವ್ರಿ.
ಹ್ಞೂ, ಅದು ಚಂದ ಐತಿ, ಇದು ಚಂದ ಐತಿ.
ನಿನಗೆಲ್ಲ ಚಂದ ಕಾಣ್ತಾವ ಬಿಡು. ನಿನಗೆ ಸೀರೆ ಅಂದ್ರ.
ನಾವು ಸಾರಿ ಪ್ರಿಯರು.
ಹ್ಞೂ, ಸೀರೆ ಪ್ರಿಯರು.
ಹಾಂ, ಸೀರೆ ಪ್ರಿಯರು ನಾವು.
ಹ್ಞೂ.
ಚಂದ ಅದ ನೋಡು.
अरे ऐसे साड़ी के अंदर या स्लीव्स का डिजाइन आया बतला सकती हूँ।
मस्त है साड़ी। ऐसा है क्या वो चौक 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 आया क्या क्या?
नहीं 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 नहीं।
ನಾವು ಇಲ್ಲಿ ನಮ್ಮ ಮತ್ತು ನಮ್ಮ ಅಪ್ಪರ ಮನೆಗೆ ಬಂದೆ. ನಮ್ಮ ಅಪ್ಪ ಅಮ್ಮ ನಾಷ್ಟ ಮಾಡಕತ್ತಾರ್ರಿ. ಮನೆ ಬಣ ಬಣ ಅನ್ನಕಾಯ್ತಮ್ಮ.
ತನು
ಆರಿ ಬಣ ಬಣ ಅನ್ನಕತ್ತಾಳ್ರಿ. ದಾದಿಮ್ಮ ಒಬ್ರು ಇಲ್ಲ ಅಂದ್ರೆ ಮನೆ ನೋಡಿ ಹೆಂಗ ಬಣ ಬಣ ಅನ್ನಕ ಬಣ ಬಣ ಅನ್ನಕೈತಿ ಅಂತೇಳಂದ. ನಾವು ಹೋಗೋಣ ತಡಿವ ಈಗ ಅಂತಂದು ಹೇಳಿದ್ರಿ. ಟಿವಿ ನೋಡ್ಕೊಂತ ಸುಮ್ಮ ಕೂತ್ಕೊಂಡಿವ್ರಿ ನಾವು ಇಲ್ಲಿ ಬಂದು ನಾಷ್ಟ ಮಾಡಿ. ಹ್ಞೂ, ನಸ್ರಿನ್ ಬ್ಲೌಸ್ ಹಾಕ್ಯಾಳ್ರಿ ಈಗ ಇಲ್ಲಿ.
ಅದಾವು ಕಸ್ಟಮರು.
ಹಾಂ,
ಈಗ ಇದಲ್ಲ ಶ್ರಾವಣ, ಶ್ರಾವಣ ಮಾಸ ಹೌದಿಲ್ಲ ಈಗ.
ಶ್ರಾವಣ. ಹಾಂ ಹಾಂ ಹ್ಞೂ, ಶ್ರಾವಣನ ಬಂತಲ್ಲ.
ಹಾಂ, ಇನ್ನು ಈಗ ಯಾರು ಹಾಕೊಳಂಗಿಲ್ಲ ಏನಿಲ್ಲ, ಅರ್ಜೆಂಟ್ ಇಲ್ಲ ಅಂತೇಳಿ ನಾನು ರೆಡಿ ಮಾಡ್ಕೊಂಡ್ರ ಅಂತೇಳಿ ಮಾಡತ್ತೆ.
ಹ್ಞೂ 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 ಚಲೋ ಆತು ಬಿಡು, ಮತ್ತೆ ಮಾಡ್ಕೋರಿ ಪಟ ಪಟ.
ಹ್ಞೂ, ಹೋಗ್ಬೇಕು ನಾನು ಈಗ.
ಹ್ಞೂ, ಹುಡುಗರು ಶಾಲೆಗೆ ಹೋದ್ವು.
ಹ್ಞೂ, ನಾನು ಕಟಿಂಗ್ ಮಾಡಿ ಕೊಟ್ಟು ಹೋಗ್ಬೇಕಂತೇಳಿ ಬಂದೆ.
ಹ್ಞೂ ಹ್ಞೂ ಜೇರಾ ಬಂದಿಲ್ಲ ಇನ್ನು ಕೆಳಗೆ ಅವ್ರ ಮನೆಯವ್ರ ಡ್ಯೂಟಿಗೆ ಹೋಗಾರ.
ಅದಕ್ಕೆ ಹಾಂ, ಅದಕ್ಕೆ ಅಲ್ಲಿ ಮರಗ ಇದನ್ನು ಮಾಡ್ತೀನಿ, ಲೈನಿಂಗರ ಅಟ್ಯಾಚ್ ಮಾಡಿರ್ತೀನಿ ಬ್ಲೌಸ್.
ಹ್ಞೂ, ನಂದು ಅಗಲಂತ ಹಾಕ್ಬೇಡ್ರಮ್ಮ, ಸಿಂಪಲ್ ಇದ್ದಿದ್ದು ಹಾಕ್ರಿ ನಂಗೆ.
ಹ್ಞೂ
ಹಾಂ, ಸಿಂಪಲ್ ಆಗಿದ್ದು ಹಾಕಿದ್ರೆ ಚಲೋ ಆಕೈತಿ. ಇದು ಚಂದ ಐತಿ, ನಿನ್ನ ಕೊಳ್ಳಿನ ಚಂದ ಆಗೈತಿ ಇದು.
ಹಾಂ ಹ್ಞೂ ಹಾಂ, ಅಗ್ಲ ಭಾಳ ಆತ್ ಬಿಡುವ ಅದು.
ನಿಂದು ಕೊಳ್ಳಿನ ಚಂದ ಆಗೈತಿ ಇದು. ಅದು ಮನುಷ್ಯ ಕುಂತಾನ, ಮನುಷ್ಯ ಸರಸ್ತಾನ ಅನ್ನಂಗೆ ಕಾಣಿಸುತ್ತೆ ಅದು. ಅದನ್ನ ನೋಡಾಕ ಒಂಥರ ಇದು ಅನಿಸ್ತೈತಿ ನೋಡ ನನಗೆ.
ಹ್ಞೂ,
ಹೆಂಗೆ ಹೊಳಸ್ತೈತಿ ಅದು.
ಎಲ್ಲ ಕಂಪ್ಯೂಟರ್ ಯುಗ ಈಗ.
ಹಾಂ, ಅದೇ ತಾನ ದಾರ ಹರ್ಕಂತ. ಹ್ಞೂ, ನೋಡ್ವಾ. ಹ್ಞೂ, ಸೀದಾ ಅಲ್ಲಿಗೆ ಬಂದು ನೋಡೇನು ಹಸ್ರಿನದ
ಹಾಂ, ಪೂಲಾ ಹೋತ ಏನೇ ದಾಗ ಹ್ಞೂ, ದಾರ ಹೋತ ಮುಂದೆ
ದಾರಿಲ್ಲ. ಏನ್ ರೇವ ನೀವು ಅಂತೈತೇನದು. ನಾ ನೋಡಿದಷ್ಟು ಅವಸರದಿಂದ ಮಾಡಕ್ಕಾಕತ್ತೀನಿ.
ದಾರ ಹಾಕ್ರಿ ಅದಕ್ಕೆ.
ಹಾಂ, ಹಾಕ್ರಿ ಅಂತೈತಿ ಅದು ಪಾಪ. ಅಷ್ಟು ದಾರ ಹಾಕ್ಬೇಕ ಈಗ ಅದಕ್ಕೇನು ಒಂದ ತೊಗೊಂಡೈತಿ ಅದು ದಾರ, ಅದ್ರಾಗಿಂದ ಒಂದ ಅನ್ನೋದು.
ಒಂದ ಒಂದ ರೀ. ಹ್ಞೂ,
ಹ್ಞೂ, ನಮ್ಮ ಅಪ್ಪ ಏನು ಮಾಡತ್ತಾರ? ಬಾಂಡೆ ಜೋಡ್ಸ್ಕೊಳಕತ್ತಾರ ಅವರು. ಬಾಂಡೆ ಜೋಡ್ಸಾಕತ್ತೀರ ನೀವು? ಹ್ಞೂ, ಇದು ಪಂಚ್ಕೊಳ್ಳ ಅಂತ ನೋಡ್ರಿಪ್ಪ, ಇದು ಪಂಚ್ಕೊಳ್ಳ ಚಂದ ಐತಿ.
ಇನ್ನೂ ಈಸಿ ಅದ ಆಕಿ ಹೊಲಿದ ಸಮೇತ. ಸರಿ, ಲಾಭ ಅಂತ ಹಾಂ ಗೊತ್ತಾಗುತ್ತೆ.
ನಾವು ಅದನ್ನ ಇದನ್ನ ಕುಡ್ಸಿದ್ರೆ ಇದಾಕೈತೆ ಅದು, ಗೊತ್ತಾಗತ್ತದು. ನಮ್ಮ ನಸ್ರಿನ ಮಷಿನ್ ಇಂಥದ್ದಿಲ್ರಿಪ್ಪ, ಆಕಿದು ಸೈ ಅಂತ ಹೊಂಟು ಬಿಡೈತ್ರಿ.
ಹ್ಞೂ, ನನ್ನ
ಕರೆಂಟಿಂದ ಅನ್ನೋದು.
ಹಾಂ, ಕರೆಂಟ್ ಜೊತೆ ಗ್ಯಾಸ್ ಮಷಿನ್.
ಹಾಂ, ಇಲ್ಲಿ ಬಂದ್ರೆ ಇಲ್ಲಿ ತುಳಿಯೋದು ನೀನು.
ಅವ್ವ, ನನಗದು ಭಾಳ ಇದಾತ ಅದು ಪ್ರಾಕ್ಟೀಸ್ ಇರ್ಬೇಕು ಅದಕ್ಕೆ.
ಯಾವುದು ಕಲೆ ಮಠ?
ಹ್ಞೂ, ಹಿಂಗೆ ಮಾಡಿದ್ರೆ ಬರ್ರಂತೆ ಹೋಗ್ಬಿಡ್ತದ.
ಹ್ಞೂ, ಈಗ ಕರೆಕ್ಟ್ ಐತಿಲ್ಲ? ಹಾಂ
ಸ್ವಲ್ಪ ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಆಗ್ಬೇಕು. ನಾವು ಇದ್ರೊಳಗೆ ಹಿಂಗೆ ತುಳಿತಿರ್ತೇವಲ್ಲ, ಇದು ನಮ್ಮ ಕೈಯಾಗ ಇದ್ದಂಗಿದ.
ಹಾಂ ಇರ್ತೈತಿ. ಹಾಂ, ಅದು ಅದ್ರ ಕೈಯಾಗಿರೈತಿ ಅದ.
ಅದು ಭಾಳ ಫಾಸ್ಟ್ ಹೋಗುತ್ತ.
ಹಾಂ ಹೌದ್ವಾ.
ಆದ್ರೂ ಹೊಲ್ಯಾತೇನೆ ಅದ್ರೊಳಗೆ.
ಹ್ಞೂ
ಒಂದು ಹತ್ತು ಹನ್ನೆರಡು ಬ್ಲೌಸ್ ಹೊಲ್ದೇನೆ ಅದ್ರೊಳಗೆ.
ಹ್ಞೂ ಹ್ಞೂ ನಾನು ಲೈನಿಂಗ್ ತೊಗೊಂಡು ಅರ್ಶಿ ಹಂಗೆ ಆರಿಪ್ ಅಂಗಡಿಯಿಂದ ಹೊಡ್ಲಿಸ್ಕೊಂತೀರಮ್ಮ ಈಗ ಅವನು.
ಹ್ಞೂ
ಅದು ಒಂದು ಇದೊಂದು ಎರಡು ಹೊಲಿ ಒಂಜಿ ಅಂತ ಅಂತ ಏನಕ್ಕಿಗೆ ಹ್ಞೂ ಅಂದ.
ಹ್ಞೂ ಹ್ಞೂ ಪಂಚ್ಕೊಳ್ಳಿ ಇಡಿಸ್ರಿ ಒಂದು.
ಇಡ್ ಇಡಿಸ್ತೀನಿ ತಡಿ, ಈ ಥರ ಅಲ್ಲ ಹಿಂಗೆ ಇಡಿಸ್ತೀನಿ ತಡಿ.
ಹ್ಞೂ
ಪಂಚ್ಕೊಳ ಅಂತ ನೋಡ್ರಿ ಇದ ಅಂತ ನೋಡ್ರಿಪ್ಪ, ಪಂಚ್ಕೊಳ್ರಿ.
ಹ್ಞೂ ಏನಾರು ಮಿಸ್ಟೇಕ್ ಹೋದಕ್ಕೆ ಮಾಯಿ.
ಎಷ್ಟು ಚಂದಾಗೈತೆ ನೋಡಿ ಏನ ಇದು.
ಹ್ಞೂ
ಕ್ಯಾ
ಇಡಿಸ್ತೀನಿ ತಡಿ ಈ ಥರನ.
ಹಿಂಗಿಡಿಸ ಚಂದ ಕಾಣುತ್ತೆ.
ಹಾಂ,
ಇಲ್ಲೇ ನಾವು ಸೆರಗ್ ಹಾಕಿರ್ತೇವ, ಏನೋ ಒಂದು ಆಸೆ.
ಇಡಿಸ್ಕೋಬೇಕು ಅನ್ನೋದು ಕಾಣಲಿಲ್ಲ ಅಂದ್ರೆ ಒಂದು ಆಸೆ.
ಹಾ, ಇಲ್ಲೆಲ್ಲ ಸೆರಗ್ ಹೋಗ್ಬಿಟ್ಟಿರ್ತೇವಿ, ಕಾಣಿಸಂಗಿಲ್ಲ, ಆದ್ರೂ ಒಂದು ಆಸೆ ಅದು.
ಹೌದು. ಹಾಂ, ಏನ್ರಿ ಕೆಲಸ ಮುಗಿತೇನ್ರಿ? ಕಾಲು ನುಸಾಕದು ಅದಕ್ಕೆ ಮ್ಯಾಗ ಹತ್ತಿಲ್ಲ.
ಬೇರೆ ಎದಕ್ಕೆ
ನಮ್ಮ ಮನೆಗೆ ಎದಕ್ಕೆ ಬರ್ತೀವಿ ನೀ ಬೆಂಗಳೂರಿಗೆ?
ಹೌದು, ಬಡ್ಕೊಂಡ್ ತಿಂದಿರುವ ತಾಯಿ ಮಕ್ಳು.
ಪಾಪನ ಇಸ್ಕೊಡ್ಬೇಕು.
ಏನಿಲ್ಲ.
ಹೌದಿಲ್ಲ ಸೋನಾ? ಹಾಂ ನೋಡಲ್ಲ ನಿನ್ ಮಗ ಹ್ಞೂ ಅಂತ ತಗೋ ತಗೊಂಬಂದಿ ನೋಡಮ್ಮ ಜಂಪರ.
ಒಂದು ಪಾಪನ ಇಸ್ಕೊಡ್ಬೇಕು ಅವ್ವ.
ತೊಗೊಂಬಂದ್ರ ಎಷ್ಟು?
ಹಾಂ ನೋಡ್ರಿ ಹೆಚ್ಚು ಕಡಿಮೆ
ಚಂದಿನ ಬಾಸ್ಕೊಂದಿಲ್ಲ.
ಅಲ್ಲ, ಎಷ್ಟು ತಂದಿ ಅಂದೆ, ಅದನ್ನ ಹೇಳತ್ತೇನ.
ಒಂದು ತಗೊಂಬಂದಿನ ಒಂದು ಮಡಿ ಸೀರಿದು ಮಡಿ ಸೀರೆ ಅದನ್ನ ಕಟ್ ಮಾಡ್ಕೊಡಮ್ಮ ಬ್ಲೌಸ್.
ಅಮೌಂಟ್ ಇದು ಕೇಳ್ತಿಲ್ಲ ನಾನು. ಇದು ಲೈನಿಂಗ್ ಇದಿರ್ಲ?
ಹಾಂ ಇರ್ತಾವ ಅದಿಲ್ಲ.
ಹ್ಞೂ, ಮ್ಯಾಚ್ ಆಗೋದಿಲ್ಲ ಬಿಡ.
ಹಾಂ, ಹಾಗಲಕಾಯಿ ಪಲ್ಯ, ಹೀರಿಕಾಯಿ ಪಲ್ಯ, ರೊಟ್ಟಿ.
ಅತ್ತ ತೆಗಿ ಮೆಹಂದಿ ಕಲರ್.
ಸೋನಾ ಬರ್ರಿ, ಉಣ್ ಬರ್ರಿ, ಉಣ್ ಬರ್ರಿ. ತಗೋಬಾನ ಸರ್ ನೀನು ತಗೋಬಾರ.
ಏ ಇಲ್ಲ ತಗೋರಿ. ಇಲ್ಲ ಇಲ್ಲ, ನಾನು ಇದನ್ನ ಮಾಡಿದ್ದೆ, ಮಡ್ಕಿ ಕಾಳು ಪಲ್ಯ, ಚಪಾತಿ, ಮೆಂತೆ ಮಾಡಿದ್ದೆ ನಾನು.
ಹಾಂ ಹಾಂ ಹೌದನಾ?
ಹ್ಞೂ.
ನಮ್ದು ಇಲ್ಲೇ ಬಂತ್ವ.
ಟೈಮ್ ಕೂಸಂತ ಕೂತೇನೆ ಅವನು.
ಅಮ್ಮೋ ಸ್ಕೂಲ್ಗೆ ಜಾಕಯಿ? ಹ್ಞೂ ಕ್ಯಾ ಕರಿಮ್ಮ? ಹಣ್ಣು ಕರಿ. ಅದನ್ನ ಅರ್ಧ ತಿಂದು ಮತ್ತೆ ಚುಚ್ಕೊಂಡ್ ತಿನ್ನೋದನ ಅದ್ರೊಳಗೆ. ಹ್ಞೂ ನಿಮ್ಮವ್ವಾರ ಚುಚ್ಕೊಂಡ್ ತಿಂದಿದ್ದಿಲ್ಲ, ನೀ ಚುಚ್ಕೊಂಡ್ ತಿನ್ನಂಗ
ಎಲ್ಲ ಮಾಡ್ತಾರ್ರಿ ಅವ್ರು.
ಅಂತೀನಿ. ಅಯ್ಯೋ ಸೋನ ಸೋನ ಹಿರಮ್ ಕಾಯ್ ಉಪ್ಪರೈ
ಉಪ್ಪ ಹೇ
ಆಕೆ ಅವ್ರು ಬಂದಾಗ ಬರ್ತಾನೆ ಕೆಳಗಿಳ್ದು.
ಯಾರು?
ಹೀರಮ್ಮ
ಇಲ್ಲ ಇಲ್ರಿ, ಬರ್ತಾಳ.
ಹ್ಮ್ ಇಷ್ಟೊತ್ತನ ಇಲ್ಲೇ ಇದ್ಲೆ ಬೆಳಿಗ್ಗೆಯಿಂದನು.
ಬರ್ತಾನ, ಬಂದೇ ಇಲ್ಲ ಆಕಿ. ಆತನಿಗೆ ಅದು ನಸ್ರಿನ ಪೂರ
ಇನ್ನೂ ಇಲ್ಲ ಬಿಡ, ತೋಡ್ ಹಾಕಾಕತ್ತೀನಿ.
ತೋಡ್ ಹಾಕ್ಬೇಕನಮ್ಮ ಈಗ.
ಹ್ಮ್
ಹಾಂ ಹಾಂ
ಹ್ಞೂ ಬ್ಯಾಕ್ ಫ್ರಂಟ್ ಆತ, ಬ್ಯಾಕ್ ಆತ.
ಹಾಂ ಚೆನ್ನಾಗಿ
ಸಣ್ಣದಾಯ್ತಂತ ಮಾಡಿದ್ ನೋಡ್ಲೆ, ದೊಡ್ಡದಾತದ.
ಆಗಲ್ಲ ಆತಂತ ಆಕಿ ಅದು. ಏ ನಂದು ಅಷ್ಟು ಆಗಲ್ಲ ಹಾಕ್ಬೇಡ್ರಮ್ಮ, ಸಿಂಪಲ್ಲಾಗಿ ಇದ್ದದ್ದು ಹಾಕ್ರಿ ಸಾಕಷ್ಟ.
ನಮಗೆ ಸುಮ್ಮನೆ ನೀನು ಹಾಕ್ತೇವೆ, ನಿನ್ನ ಬ್ಲೌಸ್ ನೋಡಿದ್ರೆ
ನಮ್ಮ ಸಬ್ಸ್ಕ್ರೈಬರ್ ಎಲ್ಲರೂ ನನಗ್ರ ನಿನಗೆ ಅನ್ಬೇಕು ನೋಡಿ, ಹಂಗೆ ಹಾಕು.
ಹಂಗಾಗ್ತೈತೆ.
ಹ್ಞೂ ಅದ ಆಪರೇಟರ್ ಈಗ ಅದನ್ನ ಹೇಳಿ ಬೆಳಗ್ಗೆ ಯಾರಿಗುಂಟು ಯಾರಿಗಿಲ್ಲ ಅನ್ವ ಈಗ ಅಂತಂದು.
ನಮ್ಮ ಆಫರ್ ಇಟ್ಟಲ್ಲ ನಮ್ಮ ಅಪ್ಪ. ಏನು
ಎರಡು ಸಾವಿರ ರೂಪಾಯಿ ಡಿಸೈನ್, ಹದಿನೈದು ನೂರು ರೂಪಾಯಿ, ಐದುನೂರು ರೂಪಾಯಿ ಲೆಸ್.
ಹೌದನ?
ಹ್ಞೂ.
ಹ್ಞೂ ಹ್ಞೂ ಎಲ್ಲಿ ಹದಿನೈದು ನೂರು ರೂಪಾಯ್ದು ಹಾಕಿ ಅಷ್ಟು ಹೇಳ್ತೀಯ ನನಗೆ, ಯಾರಿಗೆ ಗೊತ್ತ?
ಇಲ್ಲ ಇಲ್ಲ ಇಲ್ಲ,
ಬೇಕಾದಲ್ಲಿ ಹೋಗಿ ಕೇಳ್ಕೊ ಬರ್ಬೋದು ನೀವು ಅದು.
ಮಗ ಇವ ನಾ ಯಾಕೆ ಹಾಕ್ಯಂಬರಕ್ಕೆ ಹೋದೆ.
ಇಲ್ಲ.
ನಾ ಹೇಳಿದೆ ನಿಮ್ಗೆ ಹಂಗೆ ಸುಮ್ಮನೆ ಯಾವ್ದ್ರ ಯಾಕೆ ಹಾಕ್ರಿ, ಯಾವ್ದಾರು ಯಾಕೆ ಹಾಕ್ರಿ, ಯಾವ್ದಾರು ಯಾಕೆ ಬಿಡ್ರಿ, ನಿಮ್ಮ ಕೈಯಾಗ ಕೊಟ್ಟು ನೋಡಲ್ಲಿ.
ನಿನಗೆ ಒಬ್ಬಾಕಿಗೆ ಅಲ್ಲದ ಆಫರ್.
ಬೇಕಂದ್ರೆ ಹೋಯ್ತೀನಿ, ಬೇಕಂದ್ರೆ ಹೋಯ್ತೀನಿ, ಆ ಸೀರೆ ಜಂಪರ್ ಬೇಡ ಅಂದ್ರೆ ಇಲ್ಲೇ ಇರ್ತೈತಿ, ನೀವು ಉಟ್ಕೊಂಡೇನ್ರಿ.
ನಾವು ನಿಮಗೆ ಇಟ್ಟಿಲ್ಲ ಆಫರ್. ಇಲ್ಲ, ನಿಮಗಲ್ಲದ ಆಫರ್ ನಾವು ಇಟ್ಟಿದ್ದ ಕಸ್ಟಮರ್ಗೆ, ಸಬ್ಸ್ಕ್ರೈಬರ್ಗಳಿಗೆ ಇಟ್ಟೇವಿ.
ಹಾಂ ಕಸ್ಟಮರ್ಗೆ. ಹ್ಞೂ
ಮತ್ತು ನೀವು ಹಾಕಿಸ್ಕೊಂಡು ಹೋಗ್ಬೇಡ್ರಿ.
<laughs> ಈಗ ಹಾಕಿ ಸೆಟ್ ಮಾಡಿಟ್ಬಿಡೋದನ ಈಗ ಅದು.
ಹ್ಮ್ ಸೆಟ್ ಮಾಡ್ಬೇಕಂದ್ರೆ ಇದನ್ನೆಲ್ಲ ಕಸ ಗುಡಿಸಿ ಎಲ್ಲ ಇಲ್ಲೇ ಹಾಕಿ ನನಗೆ ಫ್ರೀ ಇದು ಅಂತ ಕುಂತ್ಕೊಂಡು.
ಹ್ಞೂ ಹೌದ್ವಾ, ಎಲ್ಲ ಯಾವುದು ಹಗುರ ಅಂದಿಲ್ಲಲ್ಲ ಜರ ಈಗ, ಹೌದಿಲ್ಲ? ಎಲ್ಲ ಮತ್ತೆ ಅಷ್ಟು ಕಷ್ಟಪಟ್ರೆ ಹಂಗೆ ನೋಡು. ಇಲ್ಲ ನಮ್ಮ ಮಾರಿಪ್ಪ ಬ್ಲೌಸ್ ಕಟ್ ಮಾಡಕತ್ತಾಳ್ರಿ, ಅವ್ರ ಅಪ್ಪ ಹೇಳ್ಕೊಡಕತ್ತಾಳ್ರಿ, ಸಣ್ಣ ಅಪ್ಪ ಈಗ ಕಟ್ ಮಾಡಕತ್ತಾಳ್ರಿ. ಲೈನಿಂಗ್ ಅರಿವಿನದ ಅರಿಪ. ಹಾಂ ಬಾಯ್ ತಗೋರಿ, ಬಾಯ್ ತಗೋರಿ, ನೀವು ಮಾತಾಡ್ರಿ. ಕಿವ್ಯಾಗ ಲೈಟ್ ಇಡೋದು ಬಂದ ತಗೋರಿ.
ಮತ್ತೆ ಇಷ್ಟು ಗುಂಡ ಲೈಟ್ ಹಾಕಿರ ಮನೆ ತುಂಬ, ಮತ್ತೆ ಲೈಟ್ ಇಲ್ಲ ಅಂತ.
ಹ್ಞೂ ಬಂದ್ ಮಾಡ್ಕೆ ಮಕ್ಕಳಿದ್ರ ಅದಕ್ಕಂದೆ ಒಂದಿಟ್ಟು ನನ್ನ ಮಗಳು ಕಟ್ ಮಾಡಕತ್ತಾಳ ಜಂಪರ್.
ಅರಿಪ ನಿಮ್ಮ ಅವ್ಗ ಎರಡ ಚಾರ್ಜರ್ ಬಲ್ಪ್ ಅದಾವ, ಹಾಕ್ಬಿಡು ಅವ್ನು ಕಿವಿಯೊಳಗ, ಈ ಕಡೆ ಒಂದು ಈ ಕಡೆ ಒಂದು.
ತಡಿಯ ಫಸ್ಟ್ ಇದು ಇದು ಮಾಡಕ್
ಲೈನಿಂಗ್ ಅರ್ಬಿ ಹಾಕೋತಾಳ್ರಿ, ಆಮ್ಯಾಗ ಹಾಕ್ತಾಳ್ರಿ ಆಕಿ ಬಲ್ಪ್.
ಆಕಿ ಫಸ್ಟ್ ಕಟ್ ಮಾಡ್ತಾ ಕಟ್ ಮಾಡ್ತಾ ತಡ್ರಿ ಮೊದಲು ಆಕಿ. ಒಂದು ಉದ್ದ ಗೆರಿ ಹಾಕಿಬಿಟ್ರೆ ಮುಗ್ದು ಹೋಗತ್ತೆ ರೀ ಅದು. ಒಂದೆರಡು ಹೊಲ್ದು ಬಿಡೋದು ಗೊತ್ತಾಗತ್ ಬಿಡ್ರಿ, ಎಲ್ಲ ಮರ್ತಾಬಿಟ್ಟು ನೋಡ್ರಿ ಈಕಿ. ಈಗ ನಾವು ಹೋಗ್ಬೇಕ್ರಿ, ಒಂದು ಸ್ವಲ್ಪ ಚಾಕ್ ಇಟ್ಟೀನಿ, ಚಾ ಕುಡ್ದು ರೇಟ್ ನನ್ರಿ. ನಾವು ಟೈಮ್ ಆತ ಅಲ್ಲಿ ಮೂರುವರೆ ಆತು. ಹ್ಞೂ ಆಪ ಹೋಗ್ಬರ್ರಿ ತಗೋರಿ ನಾವು.
ಹೋರಿ ಹೋಗಿ ಬರ್ತೀರಾ?
ಹ್ಞೂ ಹೋಗ್ಬರ್ತಾರೆ. ಹಾಂ ರೀ
ಹಾಂ
ಬರ್ರಿ ಮಾ.
ಹ್ಮ್.
ಹ್ಞೂ ಹಾಕ್ಯಾರ್ರಿ, ಆದ್ರೆ ಇನ್ನೂ ಡಿಸೈನ್ ಸೆಟ್ ಆಗಿಲ್ಲ ರೀ, ಇಲ್ಲಿ ಇನ್ನೂ ಹಾಕಿಲ್ಲ.
जातो लेगे मा सब छोड़ो नींद लको छोड़े
ಎಂಥದ್ದು ಹಾಕ್ತಾರ ಹಾಕಿದ ಮೇಲೆ ತೋರಿಸ್ತೀನಿ ಅಂತ್ರಿ, ಡಿಸೈನ್ ಎಂಥದ್ದು ಹಾಕ್ಯಾರಂತೆ ಅಂತ.
आमा क्या
ನಮ್ಮ ಬಾಬಾ ಏನೋ ಬಿಚ್ಕೋ ಅಂತ ಕುಂತ್ಕೊಂಡಾರಿ.
मामा
ಹೋಗಿ ಬರ್ತೀವಿ ರೀ, ಹೋಗಿ ಬರ್ತೀವಿ.
ಊಟ ಮಾಡೋಣ ಬರ್ರಿ.
ಆಗಲೇ ಉಣ್ಲಿಲ್ಲ ನಾವೇನು ಹೊಳ ಅದಾನ.
ಎಲ್ಲಿಗೆ ಬಿಡ ಚಾ ಚಾ ಪಿ ಅಮ್ಮ.
ನಮ್ಮ ಅಪ್ಪ ಮಕ್ಕೊಂದಾರ ಇಲ್ಲಿ.
ನಾಮ
ಅಮ್ಮ ಕೆಳಕೊಂದ್ರಿ ಬಿದ್ಗಿದ್ದಿ.
ಇಲ್ಲಿ ಒಕ್ಕ ತಗೋರ್ಬೇ ಮಕ್ಕೊಂಡು ಬಿಟ್ಟ ಗುಳಿಗೆ ಕೊಟ್ಟು ಕಳ್ಸೈತಿ.
ಹೋಗಿ ಬರ್ತೀವಪ್ಪ. ಮಕ್ಕನ ಅಂದ್ರಿ ಆಕಿ ನಜ್ಮಾನ ಇವಾಗ ಕಾಲು ನೋಸಕತ್ತ, ನಾನು ಮೇಲೆ ಹೋಗಿಲ್ಲ.
ಕುಂದ್ರ
ಇಲ್ಲಪ್ಪ ಹೋಗ್ತೀವಿ, ಟೈಮ್ ಆಕೈತೆ ಮತ್ತೆ ನಮ್ಗೆ. ಹ್ಞೂ
ಇಲ್ಲ.
ಅಮ್ಮ ಟಾಟಾ. ಅಮ್ಮ ಆಗಲೇ ನೋಟ್ ಹರಿದ್ ಕೊಟ್ರಮ್ಮ ಆಕಿಗೆ ನಸ್ರಿನಾಗ್ರಿ. ಹೋಗಿ ಬರ್ತೀವಿ ನೋಡ್ರ.
ಹೋಗ್ಬರ್ರಿ.
ಹಾಂ ಬರ್ರಿ ನೀವು ಅಪ್ಪ ಬರ್ರಿ.
ಹಾಂ
ಹ್ಞೂ ಜೇರ ಬರ್ರಿ. ಅಲಿಶಾನ್ ಸಿಮ್ಮು
ಅಲ್ಲ, ಬ್ಯಾಂಕ್ ಪಾಸ್ಬುಕ್ ಎಲ್ಲ ಕೊಡ್ತೇನೆ ಬಾ ಅನ್ನುವ ನಿಮ್ಮ ಅತ್ತಿಗೆ.
ಬ್ಯಾಂಕ್ ಪಾಸ್ಬುಕ್ ಕೊಡ್ತೀಯ? ಕೊಟ್ಬಿಡಿಲ್ಲ ನನ್ನ ಕೈಯಾಗ.
ಅಲ್ಲ, ಅಲ್ಲಿ ಇದನ್ನ ಕಟ್ಟಾಕ ಸೋನು.
ಹೌದು ಕೊಡಕತ್ತಾರಂದೆ. ಹೌದು ಎಲ್ಲಾರು ಅಪ್ಪ ಬಂದ್ರ ನೋಡ್ರಿ ಅಪ್ಪ ರೀ.
ಸಣ್ಣಕ್ಕಿಲ್ಲ ಕಿನ್ನಕ್ಕಿಟ್ಟು ದೊಡ್ಡಕ್ಕಾಗ್ಲಿ.
ಏನೋ ಸ್ವಲ್ಪ ದೊಡ್ಡಕ್ಕೆ ಅಲ್ರಿ ಅಪ್ಪ, ಏನೋ ಸ್ವಲ್ಪ ದೊಡ್ಡಕ್ಕೆ ಆಗ್ಬೇಕತ್ತವ್ರಿ ನೀವು ಅಂದ್ರೆ ನಿಮ್ಗೆ ಸಿಗೈತಿ. ಹ್ಞೂ ಅಮ್ಮಾರ ಅಲ್ಲಿ ಆಟೋದವ್ರು ಫೋನ್ ಎತ್ತಿಲ್ರಿ, ಹಂಗಾಗಿ ಕೆಳಗಿನ ಮಠ ಒಯ್ತಾರ ಈಗ. ನಸ್ರನ್ ಕರ್ಕೊಂಡು ಹೋಗ್ಕಾಳ್ರಿ ಈಗ. ನಾವು ಮನೆಗೆ ಬಂದಿವ್ರಿ ಈಗ. ಇವತ್ತು ಆಟೋದವ್ರದ್ದು ಫೋನ್ ಸ್ವಿಚ್ ಆಫ್ ರೀ, ಅವರು ಬರೋದನಿಲ್ರಿ, ಅಣ್ಣಾರು ಹೋಗಿ ಮಕ್ಕೊಂಬಿಡ್ತಾರೆ. ನಮ್ಮ ಮನೆಯವರು ಇಲ್ಲ ರೀ ಇವತ್ತು. ಎಷ್ಟು ಬೂಟಿ ಹಾಕವೇನ್ರಿ ಮೀನದ್ದು ಇವತ್ತು.
ಇವರಾದ್ರೆ ಎರಡು ಬುಟ್ಟಿ ಓದ್ಬಿಡ್ತಾರೆ ಒಮ್ಮಕ್ಲೆ. ಎಲ್ಲ ಕಡೆ ಒಯ್ಯ ಮಟ ಅಂದ್ರೆ ಅಂದು ಟೈಮ್ ಆಕತಿ ಏನ್ರಿ. ಹೋಗನ್ರಿ ಪಟ ಪಟ ನಾವು. ಹ್ಞೂ ನಾನು ಅಂಗಡಿ ಬಂದಿರಲಿ, ಬಂದು ಕಾಪಿ ಮಾಡ್ಕೊಂಬಂದಿರಿ. ಕಾಪಿ ಕುಡಿದ್ರಿ ಈಗ ಅಮ್ಮ ನಾನು.
ಕಾಫಿ ಚಲೋ ಆಗಿತ್ತಪ್ಪ, ಮಸ್ತ್ ಆಗಿತ್ತು.
ಚಲೋ ಆಗಿತ್ತಲ್ರಿ. ಇನ್ನೂ ಸ್ವಲ್ಪ ಸಪ್ಪ ಆಗ್ಬೇಕೈತೇನು?
ಇಲ್ಲ, ಹೌದು ಹೌದು, ಸ್ವಲ್ಪ ಸ್ವಲ್ಪ ಒಂದು ಒಂದ್ ಎರಡು ಹಳಕ್ ಸಕ್ಕರೆ ಕಡಿಮೆ ಆಗ್ಬೇಕು.
ಅದಿಲ್ರಿ, ಸ್ವಲ್ಪ ಸಕ್ಕರೆ ಆತು, ಕಡಿಮೆ ಆಗ್ಬೇಕೈತ್ರಿ, ಇನ್ನೂ ಟೇಸ್ಟ್ ಆಕೈತ್ರಿ ಅದು.
ಒಟ್ಟ ಜೀವಕ್ಕೆ ನೋಡು, ಒಂದಿಟ್ಟು ಹೆಚ್ಚಿಗೆ ಆಗಂಗಿಲ್ಲ, ಒಂದಿಟ್ಟು ಕಡಿಮೆನೂ ಆಗಂಗಿಲ್ಲ.
ನಾ ಮೊದ್ಲ ಕಡಿಮೆನ ರೀ ಕುಡಿಯೋದು, ಆದ್ರೆ ಅದ್ರಾಗ ಒಂದು ತಟ್ಟಾಗ ಹಸಿ ಆಗಿತ್ತು ಅಷ್ಟ ಸ್ವಲ್ಪ.
ಕಡಿಮೆ ಆಗಿತ್ತು, ಕಡಿಮೆ ಆಗ್ಬೇಕಾಗಿತ್ತು, ಚಲೋ ಆಗಿತ್ತು, ಇನ್ನೂ ರುಚಿ ಆಗ್ತಿತ್ತು.
ಹ್ಞೂ ಕಡಿಮೆ ಆಗ್ಬೇಕೈತಿ, ರುಚಿ ಆಕೈತನ.
ಹ್ಮ್
ಇರ್ಲಿ, ಮತ್ತೇನು ಮಾಡ್ಬೇಕು.
ಇರ್ಲಿ ಬಿಡು, ಏನ್ ಮಾಡೋದು.
ಹ್ಞೂ ನಾನು ಮತ್ತೆ ಅಂಗಡಿಗೆ ಹೋಗಿ ಬಂದಿರಪ್ಪ. ಮತ್ತೊಂದು ಸಲ ಹೋಗಿದ್ದೆ, ಮತ್ತೊಂದು ಸಲ ಹೋಗಿದ್ದೆ. ತರಕಾರಿ ನೆನಪ ಆಗಿಲ್ಲ ನನಗೆ. ಹಾಂ ನಾಳೆ ಆಸಿಪ್ಪ ಮತ್ತೆ ಹೋಗ್ಕನ್ರಿಪ್ಪ ಕೆಲ್ಸಕ್ಕೆ. ಅವಂಗ ಸಬ್ಬಸ್ಗಿ ತೊಗೊಂಬಂದೆ ರೀ.
ನಾಳೆ ಹಾಕ್ತೇನೆ.
ಸಬ್ಬಸ್ಗಿ ಪಲ್ಯ ರೊಟ್ಟಿ ಮಾಡಿದ್ರೆ ಕಟ್ಕೊಂಡು ಹೋಗ್ಕನ್ರಿ. ಗುರಳ್ ತೊಗೊಂಬಂದಿಲ್ವ, ಮತ್ತೆ ಈಕಿ ಫೋನ್ ಹಚ್ಚಿದ್ಲು, ಬರಾಕತ್ತಿದ್ದೆ ಗುರಳ್ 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 ಅಂತಂದು.
ಒಂದು ಗುರ ಖಾಲಿ ಆಗೈತವ, ಒಂದು ತಿಂಗಳ ಆಗಷ್ಟು ಹಾಕಿಟ್ಬಿಟ್ಟ ಚಲೋ ಆಗಿರ್ತೈತಿ.
ಅದಕ್ಕೆ ಒಂದು ಕೆ ಜಿನ ತೊಗೊಂಬಂದೈತಿ ನೋಡಿ.
ಹ್ಞೂ
ಅರ್ಶಿಯ ಬಾಂಡೆ ತೊಗೊಳಕತ್ತಾನ, ಮತ್ತೆ ಹೋಗ್ಬೇಕೀಗ. ನೀನು ಗುರಳಿಗೆ ಬೇಕಾನ ಅಂತಂದು ಓಡಿ ಬಂದೆ ಮತ್ತೆ ತೊಗೊಂಡು.
ಒಂದು
ರಿಕ್ಷಾದ ಅಣ್ಣ ಬರ್ತೀನಿ ಅಂದ, ಯಾಕ ಫೋನ್ ಎತ್ತಿದ, ಬರ್ತೀನಿ ಅಕ್ಕ ಅಂತಂದ್ರೆ ಬರ್ರಿಪ್ಪ ಅಂತ ಹೇಳಿ.
ಹಾಂ, ಇನ್ನೂ ಟೈಮ್ ಆಗಿದ್ದಿಲ್ಲ ಒಂಬತ್ತು ಗಂಟೆ.
ಆಗಿದ್ದಿಲ್ಲ, ಬರ್ತೀನಿ ಅಂದ್ರೆ ಅವ್ರು. ಅಂದ್ರೆ ದಾರ್ಯಾಗ ಹಿಂಗೆ ಹೋಗಿ ಹೋಗ್ತಾನ ನನಗೆ ಹೇಳೋದ್ರು ಅವ್ರು.
ಹ್ಞೂ ಹ್ಞೂ
ನಾ ಬರಾಕತ್ತಿದ್ದೆ ಅವಾಗ. ಬರ್ತೀನಕ್ಕ ಈಗ ಅಂದ್ರೆ ಬರ್ರಿಪ್ಪ, ನಾನು ಮನೆಗೆ ಹೋಗಿ ಬರ್ತೀನಿ ಅಣ್ಣಾರ ಅಂತ ಹೇಳಿದೆ. ಹಬ್ಬ ಅದಾರ ಮೇಲಿಲ್ಲ.
ಇಲ್ಲ, ಎಲ್ಲೇ ಹೋದ್ರ ಮತ್ತೆ.
ನಾವು ಅಂಗಡಿ ಒಳಗಿಂತ ಬಂದರೆ ಅಂಗಡಿ ಒಳಗಿಂತ ಬಂದು ಊಟ ಕೊಟ್ಟರೆ ಎಲ್ಲರಿಗೂ ಊಟ ಮಾಡಕತ್ತಾರ ಅವ್ರು. ನಾನು ಒಂದು ಸ್ವಲ್ಪ ಹಾಲನ್ನು ಉಂಡೆ ರೀ ಲೈಟಿಗೆ, ಹೊಟ್ಟೆ ಭಾಳ ಹಸುವಾಗಿದ್ದಿಲ್ಲ ಅಂತೇಳಿ ಅಂದು. ಇಲ್ಲ ಅರಿಪ ವಾಕಿಂಗ್ ಮಾಡಕತ್ತಾಳ್ರಿ. ನನಕಿನ್ನ ಫಸ್ಟಿಗೆ ಇವತ್ತು ವಾಕಿಂಗ್ ಮಾಡಕತ್ತಾಳ್ರಿ ಈಕಿ ನನ್ನ ಬಿಟ್ಟು. ಮಳೆ ಬರಕತ್ ಮಜ್ಜಿ ಜಿಟಿ ಒಂದೊಂದು ಹನಿ ಉದ್ರಕತ್. ಹಾಂ ಉದ್ರಿತ್ ನೋಡಿ ನನಗಿಲ್ಲಿ.
ಎಲ್ಲವೋ ಎಲ್ಲಿ ಹಂಗೆ ಬೈ ಚಾನ್ಸ್ ಆಗಿ ಬಿದ್ದಿರ್ಬೇಕು, ನನಗೆ ಬಿತ್ತಿಲ್ಲ.
ಹೌದನಾ? ಮತ್ತು.